Renukaswamy ಕೊಲೆ ಕೇಸ್ನಲ್ಲಿ ನಟ Darshan ಜೈಲು ಸೇರಿದ್ದಾರೆ. ಈಗ ಅವರ ವಿರುದ್ಧ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆಯಾಗಿದೆ. ಈ ಪ್ರಕರಣದಲ್ಲಿ ಬರೋಬ್ಬರಿ ಮೂರ್ ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ ನ್ಯಾಯಾಲಯದ ಕೈ ಸೇರಿದೆ. Darshan ವಿರುದ್ಧ ಸಾಕ್ಷಿ ಹೇಳೋದಕ್ಕೆ ಮೂವರು ರೆಡಿಯಾಗಿದ್ದಾರೆ ಅಂತಾನೂ ಈ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಪ್ರತ್ಯಕ್ಷ ಸಾಕ್ಷಿಗಳ ಹೇಳಿಕೆ ಕೋರ್ಟ್ನಲ್ಲಿ ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ. Renukaswamy ಕೊಲೆ ಕೇಸ್ನಲ್ಲಿ ಈಗ Darshan ವಿರುದ್ಧ ಈ ಮೂವರು ಸಾಕ್ಷಿ ಹೇಳೋದಕ್ಕೆ ರೆಡಿ ಇದ್ದಾರಂತೆ. ಸಾಕ್ಷಿ ನಂಬರ್ ಒನ್ ಯಾರು ಅಂತಂದ್ರೆ ಅದು ಪಟ್ಟಣಗೆರೆ ಶೆಡ್ಡಿನ ವಾಚ್ಮ್ಯಾನ್. ಎಸ್, ಈ ವಾಚ್ಮ್ಯಾನ್ ನನ್ನ ಪೊಲೀಸರು ಪ್ರಮುಖ ಸಾಕ್ಷಿ ಅಂತ ಗುರುತಿಸಿದ್ದಾರೆ. Darshan ಶೆಡ್ಗೆ ಬಂದಾಗ ಏನಾಯ್ತು, ಹೋದಾಗ ಏನಾಯ್ತು ಅನ್ನೋದನ್ನ ಈಗಾಗಲೇ ಹೇಳಿಕೆಯನ್ನ ಕೊಟ್ಟಾಗಿದೆಯಂತೆ. ಇನ್ನು ಯಾವೆಲ್ಲ ವಾಹನಗಳು ಬಂತು, ಎಷ್ಟು ಹೊತ್ತಿಗೆ ಬಂತು ಅಂತ ಕೂಡ ಹೇಳಿದ್ದಾರೆ. ಜೊತೆಗೆ ಇದೇ ವಾಚ್ಮ್ಯಾನ್ Renukaswamy ಬದುಕಿದ್ದಾಗ ನೋಡಿದ್ರು ಅಂತಾನೂ ಹೇಳಲಾಗಿದೆ. ಶೆಡ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಇಬ್ರು ಹಾಗೆ ಎರಡು ಹಾಗೂ ಮೂರನೇ ಪ್ರತ್ಯಕ್ಷ ಸಾಕ್ಷಿ ಅಂತ ಪರಿಗಣಿಸಲಾಗಿದೆ. Renukaswamy ಗೆ ಎಷ್ಟು ಗಂಟೆಗಳ ಕಾಲ ಹೊಡೆದ್ರು, ಯಾರ್ಯಾರು ಏನೇನ್ ಮಾಡಿದ್ರು ಅಂತ ಕೂಡ ಇವರಿಬ್ರು ಸಂಪೂರ್ಣ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರಂತೆ. ಇದರಿಂದ Darshan ಗೆ ಸಂಕಷ್ಟ ಎದುರಾಗೋ ಸಾಧ್ಯತೆ ಇದೆ. ಇನ್ನು ತನಿಖೆಯ ವೇಳೆ ಆರೋಪಿ ಮೊಬೈಲ್ನಲ್ಲಿ Renukaswamy ಯ ಫೋಟೋ ಪತ್ತೆಯಾಗಿತ್ತು ಅಂತ ಹೇಳಲಾಗಿದೆ. ಒಂದ್ ಫೋಟೋ ಪವನ್ ಮೊಬೈಲ್ನಲ್ಲಿ, ಇನ್ನೊಂದು ಫೋಟೋ ಪ್ರತ್ಯಕ್ಷದರ್ಶಿಯ ಬಳಿ ಪತ್ತೆಯಾಗಿದೆ ಅಂತ ಹೇಳಲಾಗ್ತಾ ಇದ್ದು, ಸ್ಥಳದಲ್ಲಿದ್ದ ಪ್ರತ್ಯಕ್ಷದರ್ಶಿಯಿಂದ ವಿನಯ್ಗೆ ಫೋಟೋ ರವಾನೆ ಮಾಡಿದ್ದಾರೆ ಎನ್ನಲಾಗಿದೆ. ಮೊಬೈಲ್ ರಿಟ್ರೀವ್ ಮಾಡಿದಾಗ ಎರಡು ಫೋಟೋಗಳು ಪತ್ತೆಯಾಗಿದೆ. Darshan ಬರೋಕು ಮುಂಚೆ ಗ್ಯಾಂಗ್ Renukaswamy ಮೇಲೆ ಹಲ್ಲೆ ಮಾಡಿದ್ರು. Renukaswamy ಮೇಲೆ ಹಲ್ಲೆ ವೇಳೆ Darshan ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ನಲ್ಲಿದ್ರು ಅಂತಾನೂ ಹೇಳಲಾಗ್ತಿದೆ. ಇನ್ನು Renukaswamy ಕೊಲೆ ಪ್ರಕರಣದ ಚಾರ್ಜ್ ಶೀಟ್ ಸಲ್ಲಿಕೆಯ ಮಾಹಿತಿಯನ್ನ ಪಡೆದುಕೊಂಡ Darshan ಚಡಪಡಿಸಿದ್ದಾರೆ. ಚಾರ್ಜ್ ಶೀಟ್ ಸಲ್ಲಿಕೆ ಆಗೋ ವಿಚಾರವನ್ನ ತಿಳಿದು ನಿನ್ನೆ ರಾತ್ರಿಯಿಂದ Darshan ಊಟ ನಿದ್ದೆಯನ್ನ ಬಿಟ್ಟಿದ್ರು. ಆರೋಪ ಪಟ್ಟಿ ಸಲ್ಲಿಕೆ ನಂತರ ಅದರಲ್ಲೇನಿದೆ ಅನ್ನೋದನ್ನ ತಿಳಿಯೋದಕ್ಕೆ ತಮ್ಮ ಸೆಲ್ ಬಳಿ ಬಂದ ಸಿಬ್ಬಂದಿಯನ್ನ Darshan ಪದೇ ಪದೇ ಮಾತನಾಡಿಸಿದ್ರಂತೆ. ಆರೋಪ ಪಟ್ಟಿಯಲ್ಲಿ ಏನೆಲ್ಲ ಅಂಶಗಳಿದೆ ಅನ್ನೋದನ್ನು ಕೂಡ ಕೇಳಿ ತಿಳಿದುಕೊಂಡಿದ್ದಾರೆ. ಇನ್ನೂರ ಮೂವತ್ತೊಂದು ಸಾಕ್ಷಿಗಳ ಸಂಖ್ಯೆ ಕೇಳಿ ಶಾಕ್ ಆದ್ರಂತೆ. ಪ್ರಿಸನ್ ಕಾಲ್ ಸಿಸ್ಟಮ್ ಬಳಸಿಕೊಂಡು ಕುಟುಂಬಸ್ಥರ ಜೊತೆ ಕೂಡ ಮಾತನಾಡಿದ್ದಾರೆ. ಮುಂದೇನ್ ಮಾಡಬೇಕು, ಜಾಮೀನಿಗೆ ಯಾವಾಗ ಅರ್ಜಿ ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಮಾಡಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿರೋ Pavitra Gowda ಕೂಡ ಫುಲ್ ಟೆನ್ಷನ್ ನಲ್ಲಿದ್ರು. ಚಾರ್ಜ್ ಶೀಟ್ ವಿಚಾರ ಕೇಳಿ Pavitra Gowda ಜಾಮೀನು ಆಸೆ ಕಮರಿದೆ ಅಂತಾನೆ ಹೇಳಬಹುದು.